ಇವತ್ತಿನ STORY ಒಂದು ಮರದ ಬೆಲೆ. ವೃಕ್ಷೋ ರಕ್ಷತಿ ರಕ್ಷಿತಃ ಎನ್ನುವ ಮಾತು ಇಂದು ಎಲ್ಲೆಡೆ ಕೇಳಿಬರುತ್ತಿದೆ. ನಾವು ಮರಗಳನ್ನು ರಕ್ಷಿಸಿದರೆ ಮರಗಳು ನಮ್ಮನ್ನು ರಕ್ಷಿಸುತ್ತವೆ ಎಂಬುದು ಇದರ ಅರ್ಥ. ಪರಿಸರದಲ್ಲಿ ಮರಗಳ ಸಂಖ್ಯೆ ಕಡಿಮೆಯಾಗಿ ಜಾಗತಿಕ ತಾಪಮಾನ ಹೆಚ್ಚುತ್ತಿರುವ ಆತಂಕವನ್ನು ವಿಜ್ಞಾನಿಗಳು ವ್ಯಕ್ತಪಡಿಸಿದ್ದಾರೆ. ಈ ದೆಸೆಯಲ್ಲಿ ಪ್ರಪಂಚದ ಹಲವು ರಾಷ್ಟ್ರಗಳು ಎಚ್ಚೆತ್ತುಕೊಂಡು ಪರಿಸರ ಸಂರಕ್ಷಣೆಗೆ ಮುಂದಾಗಿವೆ. ಆದರೆ ಭಾರತೀಯರಾದ ನಾವು ಇನ್ನೂ ಎಚ್ಚೆತ್ತುಕೊಳ್ಳದಿರುವುದು ವಿಷಾದದ ಸಂಗತಿ. ಮರಗಳನ್ನು ಕಡಿಯುವ ಕೆಲಸ ನಿಲ್ಲಬೇಕು. ಹೆಚ್ಚು ಹೆಚ್ಚು ಮರಗಳನ್ನು ಬೆಳೆಸಿ ಮನುಕುಲವನ್ನು ರಕ್ಷಿಸುವ ಹೊಣೆ ಕ್ಷಿಪ್ರಗತಿಯಲ್ಲಿ ಆಗಬೇಕಿದೆ. ಈಚೆಗೆ ಅಮೆರಿಕೆಯಿಂದ ಬಂದ ಒಂದು ಸುದ್ದಿ. 500 ವರ್ಷ ಹಳೆಯದಾದ ಮರವೊಂದನ್ನು ಸಸ್ಯನಾಶಕ ಬಳಸಿ ಕೊಂದ ಅಪರಾಧಕ್ಕಾಗಿ ಅಮೆರಿಕೆಯ ಪ್ರಜೆಯಾದ ಪಾಲ್ ಕೆಲೆನ್ ಎಂಬುವವನಿಗೆ ಜಿಲ್ಲಾ ನ್ಯಾಯಾಲಯ 9 ವರ್ಷ ಸಜೆ ಹಾಗೂ $1,000 ದಂಡ ವಿಧಿಸಿದೆ. ಸಸ್ಯನಾಶಕವನ್ನು ಮರದ ಮೇಲೆ ಸುರಿದಿದ್ದು ಗೊತ್ತಾದೊಡನೆಯೇ ಕೆಲೆನ್ನನ್ನು ಕಳೆದ ವರ್ಷ ಜೂನ್ ತಿಂಗಳಿನಲ್ಲಿ ಬಂಧಿಸಲಾಗಿತ್ತು. $20,000 ಜಾಮೀನು ಒದಗಿಸಲು ಸಾಧ್ಯವಾಗದೆ ಹೋದುದರಿಂದ ಅವನಿನ್ನೂ ಜೈಲಿನಲ್ಲೇ ಇದ್ದಾನೆ. ಅಮೆರಿಕೆಯ ಟೆಕ್ಸಸ್ ರಾಜ್ಯದ ಹೌಸ್ಟನ್ ಎಂಬಲ್ಲಿ ನಡೆದ ಘಟನೆಯಿದು. ಈ ಕೃತ್ಯದಿಂದ ಆ ಹೆಮ್ಮರ ಅರ್ಧಕ್ಕೂ ಹೆಚ್ಚು ಭಾಗ ಸತ್ತುಹೋಗಿದೆ. ಈ ಒಂದು ವರ್ಷದಲ್ಲಿ ಮರವನ್ನು ಉಳಿಸಲು ಅಗತ್ಯವಾದ ಕ್ರಮ ಕೈಗೊಳ್ಳುವ ಸಲುವಾಗಿ ಹೌಸ್ಟನ್ ನಗರಪಾಲಿಕೆಗೆ 1 ಲಕ್ಷಕ್ಕೂ ಹೆಚ್ಚು ಡಾಲರ್ಗಳ ದೇಣಿಗೆ ಬಂದಿದೆ. ಆದರೇನು, ಮರ ಹೆಚ್ಚು ಕಾಲ ಬದುಕುವ ಸಾಧ್ಯತೆ ಇಲ್ಲ. ಆ ಮರಕ್ಕೆ ಬೇಗನೆ ಪೂರ್ಣ ಆರೋಗ್ಯ ಲಭಿಸಲೆಂದು ಹಾರೈಸಿ ಸಾವಿರಾರು ಜನ ವೃಕ್ಷ ಪ್ರೇಮಿಗಳು ಮರದ ಬುಡದಲ್ಲಿ ಶುಭಾಶಯ ಪತ್ರಗಳನ್ನಿಡುತ್ತಿದ್ದಾರೆ. ಮರಕ್ಕೆ ದೀರ್ಘಾಯಸ್ಸು ಕೋರಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ.
ಈ ಸುದ್ದಿಯೊಡನೆ ಹೋಲಿಸಲು ತಕ್ಕನಾದ ನಮ್ಮ ದೇಶದ ಈಚಿನ ಸುದ್ದಿಯೊಂದು ಹೀಗಿದೆ. ಬೆಂಗಳೂರು ಮಹಾನಗರದಲ್ಲಿ ಒಂದು ಹಳೆಯ ಆಲದ ಮರ. ಅದರ ಪಕ್ಕದಲ್ಲಿಯೇ ಗಣ್ಯ ವ್ಯಕ್ತಿಯೊಬ್ಬರ ಮನೆ. ಈ ಮರದಿಂದ ತಮಗೆ ತೊಂದರೆಯಾಗುತ್ತಿದೆ ಎಂದು ಆ ಪ್ರಭಾವಿ ಗಣ್ಯರ ದೂರು. ಸಂಬಂಧಪಟ್ಟ ಆಡಳಿತ ವರ್ಗದವರು ಈಗ ಆ ಮರವನ್ನು ಕಡಿದು ಹಾಕಲು ಯೋಚಿಸುತ್ತಿದ್ದಾರೆ. ಇಷ್ಟರಲ್ಲಿಯೇ ಆ ಮರವನ್ನು ಕಡಿದು ಉರುಳಿಸಿದ್ದರೆ ಆಶ್ಚರ್ಯವೇನೂ ಇಲ್ಲ. ಸಾಯುತ್ತಿರುವ ಮರವನ್ನು ಉಳಿಸುವ ಸಲುವಾಗಿ ಜನರು ಪ್ರಾರ್ಥನೆ ಮಾಡುತ್ತಾರೆ ಮಾತ್ರವಲ್ಲ, ತಮ್ಮ ಕೈಲಾದುದನ್ನೆಲ್ಲ ಮಾಡುತ್ತಾರೆ. 200 ವರ್ಷಗಳ ಸಂಸ್ಕೃತಿಯ ಅಮೆರಿಕ ದೇಶದಲ್ಲಿ ಯಾರಿಗೋ ತೊಂದರೆಯಾಗುತ್ತಿದೆ ಎಂಬುದನ್ನು ಕೇಳಿ ಆ ತೊಂದರೆ ಯಾವ ಬಗೆಯದು ಎಂಬುದನ್ನು ತಿಳಿಯುವ ಗೊಡವೆಗೇ ಹೋಗದೆ ಅನೇಕ ಕಾಲ ಬದುಕಬಹುದಾದ ಮರವನ್ನು ಕತ್ತರಿಸಲು ಮುಂದಾಗುತ್ತಾರೆ. 2000 ವರ್ಷಗಳಿಗೂ ಮಿಕ್ಕ ಸಂಸ್ಕೃತಿಯು ನಮ್ಮ ದೇಶದಲ್ಲಿ. ಎರಡೂ ತೀರ ವಿಭಿನ್ನವಾದ ದೃಷ್ಟಿಕೋನಗಳು. ಆ ಅಮೆರಿಕೆಯ ಜನರಲ್ಲಿ ತಮ್ಮ ಭವಿಷ್ಯದಲ್ಲಿ ಆಸಕ್ತಿಯಿದೆ. ಈ ನಮಗಾದರೋ ಇಂದಷ್ಟೇ ಮುಖ್ಯವಾದದ್ದು, ನಾಳೆ ಅಲ್ಲ. ನಮ್ಮಲ್ಲಿ ಮರ ಕತ್ತರಿಸುವುದು ತೀರಾ ಸಾಮಾನ್ಯವಾದ ವಿಚಾರ. ಕಾನೂನಿಗೆ ವಿರುದ್ಧವಾಗಿದ್ದರೂ ಮರ ಕತ್ತರಿಸಲು ನಮ್ಮ ಜನ ಮುಂದಾಗುತ್ತಾರೆ. ರಾಜ್ಯದ, ರಾಷ್ಟ್ರದ ಹೆದ್ದಾರಿಗಳಲ್ಲಿಯೇ ಹಾಡು ಹಗಲಿನಲ್ಲಿ ಈ ಕೊಲೆಗಳು ನಡೆಯುವುದನ್ನು ನಾವೆಲ್ಲರೂ ನಿತ್ಯ ನೋಡುತ್ತಿದ್ದೇವೆ. ಕೆಲವು ಕೊಲೆಗಳು ನೇರವಾಗಿಯೇ ಬಹಿರಂಗವಾಗಿಯೇ ನಡೆಯುತ್ತವೆ. ಮತ್ತೆ ಕೆಲವು ಕೊಲೆಗಳು ಮೋಸದಿಂದ, ಉಪಾಯದಿಂದ ನಡೆಯುತ್ತವೆ. ಮೊದಲು ಸ್ವಲ್ಪ ಸ್ವಲ್ಪ ತೊಗಟೆ ತೆಗೆದು, ಆಮೇಲೆ ಚಕ್ಕೆ ಕೆತ್ತಿ, ಸೊಪ್ಪು ಕಿತ್ತು, ಕೊಂಬೆ ಕಡಿದು ನಿಧಾನವಾಗಿ ಮರಗಳನ್ನು ಸಾಯಿಸಲಾಗುತ್ತದೆ. ಇದನ್ನೆಲ್ಲ ಯಾರೂ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಒಂದು ಮರದ ಬೆಲೆ ಏನು ಎಂದು ತಿಳಿದುಕೊಳ್ಳುವ ಗೋಜಿಗೂ ನಾವು ಹೋಗಿಲ್ಲ. ಬೆಲೆ ಕಟ್ಟಲು ಮರದ ದಪ್ಪ, ಎತ್ತರ, ಅದರ ಉಪಯೋಗದ ಅಂದಾಜು ಇದೆಲ್ಲ ಅಗತ್ಯವೆಂದು ಯಾರಾದರೂ ಹೇಳಬಹುದು. ನಿಜ, ನಾವು ಬಲ್ಲ ಬೆಲೆ ಇದನ್ನೇ ಅವಲಂಬಿಸಿರುತ್ತದೆ. ಆದರೆ ಮರದ ನಿಜವಾದ ಬೆಲೆ ಏನೆಂಬುದನ್ನು ನಾವು ಯೋಚಿಸಿಯೇ ಇಲ್ಲ. 50 ವರ್ಷ ತುಂಬಿದ ಆರೋಗ್ಯವಂತ ಮರವೊಂದರ ಬೆಲೆ ಏನು ಎಂಬುದನ್ನು ವಿಜ್ಞಾನಿಯೊಬ್ಬರು ಲೆಕ್ಕ ಹಾಕಿ ಹೇಳಿದ್ದಾರೆ. ಅವರ ಪ್ರಕಾರ ಅಂಥ ಮರವೊಂದರ ಬೆಲೆ 16 LAKH ರೂಪಾಯಿಗಳಿಗಿಂತ ಹೆಚ್ಚು ಎಂದರೆ ಯಾರು ನಂಬುತ್ತಾರೆ?
ಈ ವಿವರ ನೋಡಿ. ಒಂದು ಮರ ಉತ್ಪಾದಿಸುವ ಆಮ್ಲಜನಕದ ಬೆಲೆ 2.5 LAKH. ಅದು ಹೀರಿಕೊಳ್ಳುವ ಇಂಗಾಲಜನಕದ ಬೆಲೆ 5 LAKH. ಮಣ್ಣಿನ ಸವೆತ ತಡೆಯುವುದರ ಬೆಲೆ 2.5 LAKH. ನೀರು ಭೂಮಿಯಲ್ಲಿ ಇಂಗಿ ಅಂತರ್ಜಲ ಹೆಚ್ಚಿ ಪ್ರವಾಹವನ್ನು ತಡೆಗಟ್ಟುವುದರ ಬೆಲೆ 3 LAKH. ಆಹಾರ ಹಾಗೂ ಗೊಬ್ಬರದ ಬೆಲೆ ಅರ್ಧ ಲಕ್ಷ. ಪಶು ಪಕ್ಷಿಗಳಿಗೆ, ಕೀಟನಾಶಕ ಕ್ರಿಮಿಕೀಟಗಳಿಗೆ ಆಶ್ರಯ ಹಾಗೂ ರಕ್ಷಣೆ ನೀಡುವುದರ ಬೆಲೆ 2.5 LAKH. ಇದರ ಮೇಲೆ ಬೇಕಾದರೆ ನೀವು ದಿಮ್ಮಿಗಳ ಬೆಲೆ ಏನಾಗುತ್ತದೆಂಬುದನ್ನು ಲೆಕ್ಕ ಹಾಕಿಕೊಳ್ಳಬಹುದು. ಇದೆಲ್ಲವನ್ನೂ ಮೀರಿದ ಬೆಲೆಯೊಂದಿದೆ. ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ ಎಂಬ ಸತ್ಯವೇ ಆ ಬೆಲೆ. ಈ ಬೆಲೆಯನ್ನು ತೆತ್ತು ನಾವು ಮರಗಳನ್ನು ಕಡಿಯಬೇಕೇ ಎಂಬುದನ್ನು ಈಗ ತೀವ್ರವಾಗಿ ಯೋಚಿಸಬೇಕಾಗಿದೆ. ಹಾರೋಗದ್ದೆ ಮಾನಪ್ಪ ನಾಯಕ ಎಂಬುವರು ಈ ಸ್ಟೋರಿಯನ್ನು ಬರೆದಿದ್ದಾರೆ. ಒಂದು ಮರದ ಬೆಲೆ, ಒಂದು ಮರವನ್ನು ಕಡಿಯೋದ್ರಿಂದ ಅದರಿಂದ ಆಗುವಂತಹ ಅನಾನುಕೂಲಗಳು ಅನ್ನೋಂಥ ಸ್ಟೋರಿನ ಇಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಸ್ಟೋರಿಯನ್ನು ಲೈವ್ನಲ್ಲಿ ಓದಿ ತಿಳಿಸಿದ್ದೀನಿ. ಹಾಗೆ ಇದು ಯೂಟ್ಯೂಬಲ್ಲಿ ಸೇವ್ ಆಗಿರುತ್ತೆ. ನೀವು ಮತ್ತೆ ಮತ್ತೆ ಕೇಳಿಸ್ಕೋಬೇಕು ಅಂತಂದರೆ ಇದನ್ನು ಕೇಳಿಸ್ಕೋಬೋದು. ಮರಗಳನ್ನು ಬೆಳೆಸೋದು ಎಷ್ಟು ಮುಖ್ಯ, ಮರ ಗಿಡಗಳನ್ನು ಬೆಳೆಸಿ ಹಸಿರನ್ನು ಉಳಿಸಿ ಅನ್ನೋಂತಹ ಈ ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ರತಿಯೊಬ್ಬರೂ ಒಂದು ಗಿಡ ಮರವನ್ನಾದ್ರೂ ಬೆಳೆಸೋ ಅಭ್ಯಾಸವನ್ನು ಬೆಳೆಸ್ಕೋಬೇಕು. ಈ ಸ್ಟೋರಿಯಿಂದ ನನಗೂ ಕೆಲವೊಂದು ವಿಷಯಗಳು ಅರಿವಿಗೆ ಬಂದಿದೆ. ನೀವು ಸಹ ಮರ ಗಿಡಗಳನ್ನು ಬೆಳೆಸಿ ಅಂತ ಹೇಳ್ತಾ, ಹಾಗೆ ಲೈವಲ್ಲಿ Lakshmi Kitchen ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. Thank you for watching Lakshmi Kitchen. Story ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಬೇರೆಯವ್ರಿಗೂ ಈ ಸ್ಟೋರಿಯನ್ನು ಶೇರ್ ಮಾಡಿ ಮರಗಿಡಗಳನ್ನು ರಕ್ಷಿಸೋದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು, ಲೈವ್ಗೆ ಜಾಯಿನ್ ಆಗಿರೋರು ಸಬ್ಸ್ಕ್ರೈಬ್ ಮಾಡಿ. ನಾನು ನಮ್ಮ ಮನೆಯ ಮುಂದೆ ಒಂದು ಮಾವಿನ ಮರ, ಸಪೋಟ, ಬಾಳೆ ಗಿಡಗಳನ್ನು ಇರುವಂತಹ ಕಡಿಮೆ ಜಾಗದಲ್ಲೇ ಬೆಳೆಸಿದ್ದೀವಿ. ಅದನ್ನು ಸಹ ವಿಡಿಯೋ ಮಾಡಿ ಲೈವ್ನಲ್ಲೇ ತೋರಿಸಿದ್ದೀನಿ. ಅದನ್ನು ಸಹ ನೋಡಬಹುದು ನೀವು. ಹಸಿರೇ ಉಸಿರು ಅನ್ನುವಂತಹ ವಾಕ್ಯ ಈ ಸ್ಟೋರಿಯಿಂದ ತುಂಬ ಚೆನ್ನಾಗಿ ಅರಿವಿಗೆ ಬರುತ್ತೆ. ನಮ್ಮ ಹಳ್ಳಿ ಕಡೆ ಹೋದಾಗೆಲ್ಲ ರೈತರು ಯಾವ್ಯಾವ ತರಕಾರಿಗಳನ್ನು ಬೆಳೆದಿದ್ದಾರೆ, ಹಾಗೆ ಯಾವ ಯಾವ ಥರ ಮರಗಿಡಗಳನ್ನು ಬೆಳೆಸಿದ್ದಾರೆ ಅನ್ನೋದನ್ನು ಸಹ ಲೈವ್ನಲ್ಲಿ ಇನ್ನೊಮ್ಮೆ ತೋರಿಸ್ಕೊಡ್ತೀನಿ. ನಾವೆಲ್ಲ ರೈತ ಕುಟುಂಬದವರು ಆಗಿರೋದ್ರಿಂದ ನಮಗೆ ಹಸಿರಿನ ಬಗ್ಗೆ ತುಂಬ ಗಿಡ ಮರಗಳು ಹಾಗೆ ಬೆಳೆಗಳು ಬೆಳೆಯೋದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಲೈವ್ಗೆ ಜಾಯಿನ್ ಆಗಿ.
ನಮ್ಮ ಮನೆ ಮುಂದೆ ಬೆಳೆಸಿರುವಂತಹ ಮಾವಿನ ಮರದ ಬಗ್ಗೆ ಹೇಳಬೇಕು ಅಂದರೆ, ನಾನು ಈ ಸ್ಟೋರಿ ಓದಿದ ಮೇಲೆ ನನಗೆ ಜ್ಞಾಪಕ ಬರ್ತಾಯಿದೆ. ಈಗ ಲೈವ್ನಲ್ಲೇ ತಿಳಿಸ್ಕೊಡ್ತೀನಿ ಅದು ಯಾವ ರೀತಿ ಬೆಳೆಸಿದೆ ಅನ್ನೋದ್ರ ಬಗ್ಗೆ. ಸ್ಕೂಲ್ಗೆ ನನ್ನ ಮಗನ ಕರ್ಕೊಂಡು ಹೋಗ್ಬೇಕಾದ್ರೆ ರೋಡ್ ಸೈಡಲ್ಲಿ ಒಂದು ಗಿಡ ತುಂಬ ಚೆನ್ನಾಗಿ ಆ ಮೋರಿ ಪಕ್ಕದಲ್ಲಿ, ಮೋರಿಯಲ್ಲಿರುವಂತಹ ಕಸನೆಲ್ಲ ತೆಗೆದಿದ್ರು. ಅದ್ರ ಮೇಲೆ ಒಂದು ಗಿಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು ನನಗೆ. ಆ ಗಿಡ ಅದು ನೋಡ್ತಾ ನೋಡ್ತಾ ನನಗೆ ಅದು ತೊಗೊಂಬಂದು ನನ್ನ ಮನೇಲಿ ಬೆಳೆಸಬೇಕು ಅಂತ ಅಂದ್ಕೊಂಡು ಒಂದು ನಿಮಿಷ ಅಲ್ಲೇ ನಿಂತ್ಕೊಂಡು ಅದನ್ನು ಆ ಗೊಬ್ಬರದ ಸಮೇತ ತೊಗೊಂಡು ಮನೆಗೆ ತಂದು ಒಂದು ಪಾಟಲ್ಲಿ ಹಾಕಿ ಬೆಳೆಸಿದೆ. ಒಂದು 2-3 ವರ್ಷ ಪಾಟಲ್ಲೇ ಫುಲ್ಲು ಬೇರು ಬಿಟ್ಕೊಂಡು ಆಳವಾಗಿ ಬೆಳೆದಿತ್ತು. ಈ ರೋಡ್ ಸೈಡು ಮರಗಳನ್ನು ಬೆಳೆಸೋದಕ್ಕೆ ಅಂತ ಗಿಡಗಳನ್ನು ತೊಗೊಂಬಂದು BBMPಯವರು ಹೊಂಗೆ ಮರ ಆ ಥರದ ಮರಗಳೆಲ್ಲ ರೋಡ್ ಸೈಡು ಬೆಳೆಸ್ತಾಯಿದ್ರು. ಈ ಹೋಲೆಲ್ಲ ಅವರೇ ತೆಗೆದು ಇಟ್ಟಿದ್ರು ಒಂದೊಂದು ಮನೆಗೂ ಒಂದೊಂದು ಗಿಡ ನೆಡೋದಕ್ಕೆ. ನಾನು ಈ ಗಿಡ 4-5 ವರ್ಷದಿಂದ ಪಾಟಲ್ಲೇ ನೀರು ಹಾಕಿ ಬೆಳೆಸಿ ಪೂರ್ತಿಯಾಗಿ ಬೇರು ಬಿಟ್ಕೊಂಡು ಅದು ನೀರು ಹಾಕಿದರೆ ಚಿಗುರ್ಕೊಳ್ತಿತ್ತು, ಮತ್ತು ಅದು ಬೇರು ತುಂಬ ಬಿಟ್ಟಿದ್ರಿಂದ ಪಾಟಲ್ಲಿ ಜಾಗ ಇಲ್ಲದೆ ಅದು ಒಣಗೋಗ್ತಾಯಿತ್ತು. ಮತ್ತು ನಮ್ಮ ಮಗ ಆ ಹೋಲ್ ಮಾಡಿರ್ತಾರಲ್ಲ ಗಿಡ ನೆಡೋದಕ್ಕೆ, ಆಗ ಈ ಗಿಡನ ಹೋಲಲ್ಲಿ ನೆಡಬೇಕು ಅಂತ ಅಂದಾಗ ನಾನು ಮತ್ತು ನಮ್ಮ ಮನೆಯವರು ಎಲ್ಲರೂ ಸೇರಿಕೊಂಡು ಮಾವಿನ ಮರನ ಪಾಟಿಂದ ತೆಗೆದು ಆ ಹೋಲ್ಗೆ ಹೊಂಗೆ ಮರ ಬದಲು ಮಾವಿನ ಮರನ ನೆಟ್ವಿ. ಅದು ಒಂದು ವರ್ಷದಲ್ಲೇ ದೊಡ್ಡ ಮರ ಆಗೋಯ್ತು. ಮರ ಆಯಿತು, ಮತ್ತು ಕಾಯಿ ತುಂಬ ರುಚಿಯಾದ ಕಾಯಿ. ನಾವು ಯಾವ ಸಸಿ ಅಂತ ಗೊತ್ತಿಲ್ಲ, ಯಾವ ಗಿಡ ಅಂತ ಗೊತ್ತಿಲ್ಲ. ಅಂದರೆ ಮಾವಿನ ಮರದ ಜಾತಿ, ಬೇರೆ ಬೇರೆ ಜಾತಿ ಗಿಡ ಇರುತ್ತಲ್ಲ ಅದರಲ್ಲಿ. ಆದರೆ ಇದು ಮಾತ್ರ ತುಂಬ ರುಚಿ ಕಾಯಿ. ಅದನ್ನು ಸಹ ವಿಡಿಯೋ ಮಾಡಿ ನಾನು ತಿಳಿಸಿದ್ದೀನಿ. ಲಕ್ಷ್ಮೀ ಕಿಚನಲ್ಲಿ ಹೋಗಿ ಸರ್ಚ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬೆಳೆಸಿದೆ, ಯಾವ ರೀತಿ ತೊಗೊಂಬಂದೆ ಅಂತ. ಈಗ ಹೇಳ್ತಾ ಇದ್ದೀನಲ್ಲ ಅದನ್ನು. ಮತ್ತು ಆ ಕಾಯಿನೂ ಸಹ ಗಿಳಿ ಮೂತಿ ಥರ ಇರುತ್ತೆ, ಆದರೆ ಅದು ಉಪ್ಪಿನಕಾಯಿಗೂ ತುಂಬ ರುಚಿಯಾಗಿರುತ್ತೆ. ಹಣ್ಣಾದ ಮೇಲಂತೂ ತಿನ್ನೋದಕ್ಕಂತೂ ತುಂಬ ರುಚಿಯಾಗಿದೆ. ಈಗ ಮನೆ ಮುಂದೆ ಇದೆ ಮರ. ಕಾಯಿ ಬಿಟ್ಟಾಗ, ಹೂ ಬಿಟ್ಟಾಗ ನಾನು ನಿಮಗೆಲ್ಲರಿಗೂ ತೋರಿಸ್ತಾನೆ ಇರ್ತೀನಿ. ಹಾಗೆ ಸಪೋಟ ಗಿಡನೂ ಸಹ ಒಂದು ನರ್ಸರಿಯಲ್ಲಿ ತೊಗೊಂಬಂದು ಹಚ್ಚಿದೆ. ಅದು ಸಹ ಒಂದು ಗಿಡ, ಅದು ಎಷ್ಟು ವರ್ಷದಿಂದ ಕಾಯಿ ತಿಂತಾಯಿದ್ದೀವಿ ಅಂದರೆ ನಾಟಿ ಕಾಯಿ ಅಂತೆ, ತುಂಬ ರುಚಿ. ನಾವು ಮಾಡೋ ಒಂದು ಸಣ್ಣ ಕೆಲಸ ಅದರಿಂದ ನಮ್ಗೆ ಎಷ್ಟೊಂದು ಅನುಕೂಲ. ಅದು ಎಷ್ಟು ಸಾರಿ ಅದನ್ನು ತಗೊಂಡಾಗೆಲ್ಲ ನಾವೇ ಬೆಳೆಸಿ ಅದರಿಂದ ನಾವೇ ತಗೊಂಡು ಅದರ ಫಲಾನ ತಗೊಂಡು ತಿಂದಾಗ ನಾವು ಒಂದಿಷ್ಟು ನೀರು ಒಂದು ಗಿಡನ ಭೂಮಿಗೆ ಹಾಕ್ತೀವಷ್ಟೆ, ಅದರಿಂದ ಎಷ್ಟು ಅನುಕೂಲಗಳಿದೆ ಅನ್ನೋದನ್ನು ಆಗಾಗ ನಮ್ಮ ಅರಿವಿಗೆ ಬರ್ತಾನೇ ಇರುತ್ತೆ. ನೀವು ಸಹ ಆ ರೀತಿ ಮರ ಗಿಡಗಳನ್ನು ಬೆಳೆಸಿದರೆ ಒಂದು ಕಮೆಂಟಲ್ಲಿ ತಿಳಿಸಿ, ನಮಗೂ ಖುಷಿ, ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು. ಈಗ ಲೈವ್ನಲ್ಲೇ ಇದ್ದರೆ ಅದನ್ನು ಕಮೆಂಟ್ ಮಾಡಿ ಸಹ ತಿಳಿಸ್ಬೋದು. ನಾನು ಮಾವಿನ ಮರದ ಬಗ್ಗೆ ಹಾಗೆ ಸಪೋಟ ಮರದ ಬಗ್ಗೆ ಕೆಲವೊಂದು ಗಿಡಗಳನ್ನೆಲ್ಲ, ತರಕಾರಿ ಗಿಡಗಳು, ಬಾಳೆ ಗಿಡಗಳನ್ನೆಲ್ಲ ಬೆಳೆಸಿರೋದ್ರ ಬಗ್ಗೆ ನನ್ನ ಅಭಿಪ್ರಾಯ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನಮಗೂ ಖುಷಿಯಾಗುತ್ತೆ ಅಂತ ಹೇಳ್ತಾ thank you for watching Lakshmi Kitchen.